ಹಾಲು ಉಕ್ಸೋ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ಬೇಕಂತ ಮಾಡಿದ್ದೆ. ಅದೇ ಟೈಮಿಗೆ ನಮ್ಮ ವೈಫೈದವ್ರು ಬಂದರು. ಬೆಸ್ಟ್ ಸರ್ವಿಸ್ ಅಂದ್ರೆ ಆಗಲೇ ಒಂದು ತಾಸು ಹಿಂದಷ್ಟೇ ರಿಕ್ವೆಸ್ಟ್ ಹಾಕಿನಿ, ಹಂಗೆ ತಾಸು ಹಿಂದೆ ಒಂದು ತಾಸು ಆಗಿದೆ ಬಂದ್ಬಿಟ್ರೆ. ಕುಂದ್ರಸು ವೈಫೈ ಕುಂತಂದ್ರೆ ಮತ್ತೆ ನಡೀತದೆ, ಮತ್ತೆ ವೀಡಿಯೋಸ್ ಹಾಕ್ಲೆ ಬರ್ತದೆ. ನಿನ್ನಿದಿನ ಅದಕ್ಕೆ ವಿಡಿಯೋ ಹಾಕಿಲ್ಲ. ಯಾಕೆ ಹಾಕಿಲ್ಲಪ್ಪ ಅಂದ್ರೆ ವೈಫೈ ಇರಲಿಲ್ಲ. ಹಾಲಂತೂ ಹಾಕಿದೆ ಅದ್ರೊಳಗೆ. ಈಗ ಹಾಲು ಉಕ್ಕದಕ್ಕೆ ಕಾಯಿ ಕೂತೀನಿ. ಮನಿದು ಈ ಮನೆಯಿಂದ ನಮಗೆ ಒಳ್ಳೇದಲ್ಲಿ, ನಮ್ಮಿಂದ ಮನೆಗೆ ಒಳ್ಳೇದಲ್ಲಿ ಅನ್ಕೊಂತ ಹಾಲು ಉಕ್ಸಿ ಎಲ್ಲ ಮನಿನ ಸೆಟ್ ಮಾಡ್ಬೇಕು ಇವತ್ತು ರಾತ್ರಿ ಬೆಳಗಾನ ಕೂತು. ಹಾಗೆ ಇವಾಗ ಅಡುಗೆ ಮಾಡ್ಕೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಚಹಾ ಮಾಡಿಕೊಂಡು, ಚಹಾ ಬ್ರೆಡ್ ತಿಂದು ಆಮೇಲೆ ಅಡುಗೆ ಮಾಡ್ಕೊಂಡು. Hey guys, welcome welcome back to my new vlog. ನೀವು ನೋಡ್ತಾ ಇದ್ದಾರೆ crazy insan. Guys guys guys, ಇವತ್ತಿನ ದಿನ ಶುರು ಮಾಡ್ತಾ ಇರೋದು ನಾನು ನ್ಯೂ ಹೌಸಿಂದ. ಹೌದು, ನಿನ್ನೆನೆ ಬಂದು ನಾನು ಶಿಫ್ಟ್ ಆಗಿದ್ದೆ. ಹಿಂದಿನ ವ್ಲಾಗ್ದಲ್ಲಿ ನೋಡಿರ್ಬೋದು. ನಿನ್ನೆ ಬಂದು ಶಿಫ್ಟ್ ಮಾಡಿ ನೀವೆಲ್ಲ ಇನ್ನೂ ಸೆಟ್ಟೇ ಮಾಡಿಲ್ಲ, ಎಲ್ಲ ತಂದು ಹಂಗೆ ಇಟ್ಟಿನಿ. ಎಲ್ಲ ಏನೋ ಅಷ್ಟೇ, ಏನು ಏನು ಸೆಟ್ ಮಾಡಿಲ್ಲ. ಗ್ಯಾಸ್ ಒಂದು ಬಿಟ್ಟರೆ ಏನೂ ಸೆಟ್ ಮಾಡಿಲ್ಲ. ಯಾಕಪ್ಪ ಅಂದ್ರೆ ಇವತ್ತೈತಲ್ಲ ಫಸ್ಟ್ ಹಾಲು ಉಕ್ಸ್ಬೇಕು ಮನೆಗೆ. ಅದಕ್ಕೆ ನೋಡುವ ಮನೆ ಫಸ್ಟ್ ಐತಲ್ಲ. ಈಗ ಎದ್ದಿನಿ, ಎದ್ದಕ್ಕೆ ಫ್ರೆಶ್ ಅಪ್ ಆಗೀನಿ, ಬ್ರಷ್ ಅಪ್ ಮಾಡೀನಿ, ಇನ್ನೂ ಜಳಕ ಮಾಡಿಲ್ಲ. ಹಿಂದೆಡೆ ಒಂದು ಮಾಡಿದ್ರೆ ಐತೆ ತಳಗೆರೆ. ಇವಾಗ ಫಸ್ಟು ಏನು ನಾಷ್ಟ ಮಾಡ್ಕೊಂಡು ಬರ್ಬೇಕು. ಕಂಡಪಟ್ಟೆ ಹಸುವು, ಸಿಕ್ಕಾಪಟ್ಟೆ ಹಸುವು. ಅದಕ್ಕೆ ಫಸ್ಟ್ ನಾಷ್ಟ ಮಾಡ್ಕೊಂಬಂದು ಆಮೇಲೆ ಐತಲ್ಲ ಮುಂದಿನ ಕೆಲಸ ಮಾಡೋಣಂತ. 2 ದಿನ ಆದ್ರೆ ಆಗುತ್ತೆ, ನನಗೆ ಪಕ್ಕ ಗೊತ್ತು. ಇದೆಲ್ಲ ಸೆಟ್ ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಪ್ರಾಪರಾಗಿ ಸೆಟ್ ಮಾಡ್ಬೇಕು. ಆ್ಯಂಡ್ ಮನೆಯೆಲ್ಲ ಸ್ವಲ್ಪ ಡೆಕೋರೇಷನ್ ಮಾಡ್ಬೇಕಂತ ಅನ್ಕೊಂಡು ಇನ್ನು ಅದ್ರ ಏನೈತಲ್ಲ ಒಂದು 2 ದಿನ ಆದ್ರೂ ಹೋಗೇ ಹೋಗುತ್ತೆ. ನೋಡುವ ಗೈಸ್, ಎಷ್ಟು ದಿನ ಹೋಗುತ್ತೆ, ಏನಾಗುತ್ತೆ ಅನ್ನೋದು. Let's go, ಫಟಾಫಟ ಅಂತೇಳಿ ಇವಾಗ ನಾಷ್ಟ ಮಾಡ್ಕೊಂಡು ನಾಷ್ಟ ಮಾಡ್ಕೊಂಡು ಬರುವ ಬನ್ನಿ. ಇವತ್ತಿನ ದಿನ ಹಾಲು ಉಕ್ಸೋ ಕಾರ್ಯಕ್ರಮ ನಮ್ಮ ಮನೆಯಾಗ.
<laughs>
ಗೈಸ್, ಎಲ್ಲ ಮುಗಿಸ್ಕೊಂಡು ಇವಾಗ ಸ್ನಾನ ಮಾಡ್ಕೊಂಡು ಹಾಲು ಉಕ್ಸೋ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ಬೇಕಂತ ಮಾಡಿದ್ದೆ. ಅದೇ ಟೈಮಿಗೆ ನಮ್ಮ ವೈಫೈದವ್ರು ಬಂದರು. ಜಿಯೋ ವೈಫೈ ಇಷ್ಟು ಬೆಸ್ಟ್, ಏನಂತಾರ, ಬೆಸ್ಟ್ ಸರ್ವಿಸ್ ಅಂದ್ರೆ ಆಗಲೇ ಒಂದು ತಾಸು ಹಿಂದಷ್ಟೇ ರಿಕ್ವೆಸ್ಟ್ ಹಾಕಿನಿ, ಹಂಗೆ ತಾಸು ಹಿಂದೆ ಒಂದು ತಾಸು ಆಗಿದೆ ಬಂದ್ಬಿಟ್ರೆ. ರೀಲೊಕೇಟ್ ಮಾಡ್ಲಕ್ಕ, ಅಂದ್ರೆ ಲೊಕೇಶನ್ ಚೇಂಜ್ ಮಾಡ್ಲಕ್ಕ. ಬೆಸ್ಟ್ ಸರ್ವಿಸ್ ಗೈಸ್. ನಾನಂತೂ ಯೂಸ್ ಮಾಡಿದಾಗ ಎಲ್ಲಿ ಹೋದ್ರು ಭಾಳ ಬೆಸ್ಟ್ ಸರ್ವಿಸ್ ಸಿಕ್ಕ ನನಗೆ ಜಿಯೋಯಿಂದ. ನೀವು ಯಾರು ಯೂಸ್ ಮಾಡ್ತಾರೆ ಅದಕ್ಕೂ ಜಿಯೋ ಫೈಬರ್ ಯೂಸ್ ಮಾಡಿರಿ. Jio Fiber always best guys, Jio Fiber is. ಮನಿ ಫಟಾಫಟ ತೆಳಗ್ಯಾರ ಅವರು ಇದು ಜಿಯೋ ಫೈಬರ್ ಕುಂದರ್ಸ್ತಾರೆ. ಇದು ಕುಂದರ್ಸು ವೈಫೈ ಕುಂತಂದ್ರೆ ಮತ್ತೆ ನಡೀತದೆ, ಮತ್ತೆ ವೀಡಿಯೋಸ್ ಹಾಕ್ಲೆ ಬರ್ತದೆ. ನಿನ್ನಿದಿನ ಅದಕ್ಕೆ ವಿಡಿಯೋ ಹಾಕಿಲ್ಲ. ಯಾಕೆ ಹಾಕಿಲ್ಲಪ್ಪ ಅಂದ್ರೆ ವೈಫೈ ಇರಲಿಲ್ಲ, ನಂದು ನೆಟ್ ಅಟ್ಟು ಸಾಲಲ್ಲ. ಸೊ ಅದಕ್ಕೆ ಮನಿ ಅಂದ್ರೆ ಭಾಳ ಸ್ಪೀಡ್ ಹೋಗಲ್ಲ, ಭಾಳ ಸ್ಪೀಡ್ ಅಪ್ಲೋಡ್ ಆಗಲ್ಲ. ವೈಫೈ ಐತೆ ಭಾಳ ಸ್ಪೀಡ್ ಆಗುತ್ತೆ. ಫಟ ಫಟ ಅಂತ ಹೇಳಿ ವೈಫೈ ಕೊಡ್ಸ್ಕೊಂಡು ಆಮೇಲೆ ಐತಲ್ಲ ಹಾಲು ಉಕ್ಸಮಂತ ಜಳಕ ಮಾಡಿ ಮತ್ತೆ ವಾಪಸ್ ಓಡೋಣಿನಿ. ಯಾಕಪ್ಪ ಅಂದ್ರೆ ಅಲ್ಲಿ ಸ್ನಾನ ಮಾಡ್ಕೊ ಕೂತಿದ್ದೆ, ಅವಾಗ ಫೋನ್ ಹಚ್ಚಿದ್ರು ಅವ್ರು ಅರ್ಜೆಂಟ್ನಾಗ. ಫಟ ಪಟ ಪಟ ಅಂತ ಮಾಡ್ದೆ. ಮನಿ ಪಟಕ್ ಮಾಡೋದು. ಗೈಸ್, ಫೈನಲಿ ವೈಫೈ ಅಂತೂ ರೆಡಿ ಆಯಿತು. ವೈಫೈ ಕುಂದರ್ಸ್ದೆ ಈಗ. ವೈಫೈ ಕುಂತು ಈಗ ನಾವು ಇದೇನೋ ಫಸ್ಟ್ ಫಟಾಫಟ ಅಂತ ಹೇಳಕ್ಕೆ ಸ್ವಲ್ಪ ಗ್ಯಾಸ್ ಪೂಜೆ ಮಾಡಿ ನೋಡಿ, ಎಲ್ಲ ಗ್ಯಾಸ್ ಪೂಜೆ ಮಾಡಿಕೊಂಡು ಹಾಲು ಉಕ್ಸ್ಬೇಕು ಕಾರ್ಯಕ್ರಮ ಅದ. ಅದಕ್ಕೆ ಬನ್ನಿ ಪಟ ಪಟ ಅಂತ ಹಾಲು ಉಕ್ಸಮಂತ. ಇವಾಗ ಹಾಲು ಉಕ್ಸ್ಬೇಕು, ಅದೆಲ್ಲ ರೆಡಿ ಆಗಿದೆ ಈಗ ನೋಡ್ರಿ. ಈಗ ಹಾಲು ಹಾಕಿ ಹಾಲು ಉಕ್ಸೋದಿರ್ತದೆ ನೋಡ್ರಿ, ಬರ್ರಿ ಕೂತ್ಕರೆ. ಗೈಸ್, ಫೈನಲಿ ಹಾಲಂತೂ ಹಾಕ್ದೆ ಅದ್ರೊಳಗೆ. ಈಗ ಹಾಲು ಉಕ್ಕದಕ್ಕೆ ಕಾಯಿ ಕೂತ್ತೀನಿ. ಹಾಲು ಉಕ್ಕಿ ಚೆಲ್ಬೇಕಂತ ಅದಕ್ಕೆ ಒಬ್ಬನೇ ದಿನ ಶಿಸ್ತಾಗಿ ಪೂಜೆ ಮಾಡೋದ್ರೊಳಗೆ ಮನಿದು, ಈ ಮನೆಯಿಂದ ನಮಗೆ ಒಳ್ಳೇದಲ್ಲಿ, ನಮ್ಮಿಂದ ಮನೆಗೆ ಒಳ್ಳೇದಲ್ಲಿ ಅನ್ಕೊಂತ ಹಾಲು ಉಕ್ಸಿ ಎಲ್ಲ ಮನಿನ ಸೆಟ್ ಮಾಡ್ಬೇಕು ಇವತ್ತು ರಾತ್ರಿ ಬೆಳಗನ ಕೂತು. ಗೈಸ್, ಫೈನಲಿ ಹಾಲು ಉಕ್ಕಿ ಹರಿತಾ ಇದೆ. ಬನ್ನಿ, ಹಾಲಿನ ಐತಲ್ಲ, ಇದ್ರ ಜೊತೆ ತಿನ್ನಮಂತ ಸಣ್ಣ ಹುಡುಗರಂಗ. ಗೈಸ್, ಫೈನಲಿ ನಾವು ಏನಂತಾರ ಹಾಲು ಉಕ್ಸೋ ಕಾರ್ಯಕ್ರಮ ಮುಗೀತು. ಬನ್ನಿ ಪಟ ಪಟ ಅಂತ ಈಗ ಸ್ವಲ್ಪ ಹೊರಗಡೆ ಹೋಗಿ ಒಂದಿಷ್ಟು ಏನಾರು ತಿಂದು ವಾಪಸ್ ಬರಾಗ ಏನಾರ ಒಂದು ಮಾಡ್ಕೊಳಕ್ಕೆ ತಿಲ್ಲಕ್ಕೆ ತೊಗೊಂಬರಮಂತ. Let's go.
12 seconds later.
Guys, ಎಲ್ಲ ಮುಗಿಸ್ಕೊಂಡು ಹೊರಗಡೆ ಹೋಗಿ, ಸ್ವಲ್ಪ ಹೊರಗಡೆ ಹೋಗಿ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ಬರುವಾಗ ಐತಲ್ಲ ಒಂದಿಷ್ಟು ಮನ್ಯಾಗ ಸಾಮಾನು ಇರಲಿಲ್ಲ. ಏನಪ್ಪ ಅಂದ್ರೆ ಈಗ ಅಡುಗೆ ಮಾಡ್ಕೊಳಕ್ಕೆ ಏನು ಸಾಮಾನು ಇರಲಿಲ್ಲ. ಅದಕ್ಕೊಂದು ಸ್ವಲ್ಪ ಆಲೂಗಡ್ಡೆ ತೊಗೊಂಬಂದೀನಿ. ಅದ್ರ ಜೊತೆ ಇಷ್ಟು ಒಂದಿಷ್ಟು ಬ್ಯಾಳಿ ತಂದೀನಿ. ಬ್ಯಾಳಿನೇ ಇರಲಿಲ್ಲ ಮನ್ಯಾಗ ಅಡುಗೆ ಮಾಡ್ಕೊಳಕ್ಕೆ. ಹಾಗೆ ಇವಾಗ ಅಡುಗೆ ಮಾಡ್ಕೊಳಕ್ಕಿಂತ ಮುಂಚೆ ಒಂದು ಸ್ವಲ್ಪ ಚಹಾ ಮಾಡಿಕೊಂಡು ಚಹಾ ಬ್ರೆಡ್ ತಿಂದು ಆಮೇಲೆ ತಲೆ ಅಡುಗೆ ಮಾಡ್ಕೊಂಡ್ರೆ ಆರಾಮಾಗಿ ಅಡುಗೆ ಮಾಡ್ಕೋಬೇಕಂತ ನಾನು ಪ್ಲ್ಯಾನ್ದಾಗ ಇದ್ದೀನಿ. ಅದ್ರ ಸಲುವಾಗಿ ಅಡುಗೆ ಮಾಡ್ಕೊಳತ್ತೀನಿ. ಆ್ಯಂಡ್ ಹಂಗೆ ಸಣ್ಣಗೆ ಸೆಟ್ ಮಾಡ್ಕೋತ ಊಟ ಮಾಡೋದು ಗೈಸ್. ಬನ್ನಿ ಫಟ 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 ಅಂತ ಎಲ್ಲ ಚೀಲದನ್ನೆಲ್ಲ ಅರ್ಬಿ ಬಾಂಡೆ ಸಾಮಾನು ಗಿಂಡೆ ಸಾಮಾನು ಎಲ್ಲ ಕೂಡಿ ತೆಗೆದಿರ್ತೀನಿ. ತೆಗೆದಿಟ್ಕೋತ ಹಂಗೆ ಮಾಡೋದು ಹಂಗೆ ನಮ್ಮ ಕೆಲಸ ಈ ಕಡೆನೇ ಆಗಿರ್ಬೇಕು ಈ ಕಡೆ ಇರ್ಬೇಕು ಅನ್ನೋ ಪ್ಲ್ಯಾನ್ ತೆಗಿದ್ದೀನಿ. Let's go. ಪಟ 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 ಅಂತ ಎಲ್ಲ ಇದೆಲ್ಲ ಐತಲ್ಲ, ಒಂದಿನ ನೋಡತ್ತಿರ್ತೀರಿ. ನಾಳೆ ಎಲ್ಲ ನಾಡ್ದು 2 ದಿನ ಬೇಕು ನನಗೆ ಟೈಮ್. ಒಟ್ಟು ಕ್ಲೀನ್ ಕಟ್ ಮಾಡಿ ಒಟ್ಟು ತಪ್ಪಿಸಿ ಒರೆಸಿ ಅದನ್ನು ಚೆನ್ನಾಗಿ ರೆಡಿ ಮಾಡಿಡೋಣ ಅಂತ. ಓಕೆ ಗೈಸ್, ಬನ್ನಿ ಪಟ ಪಟ ಅಂತ ಹಾಕೊಂಡು ಇಷ್ಟು ಚಹಾ ಹಾಕೊಂಡು ಚಹಾ ಬ್ರೆಡ್ ತಿನ್ನುವ. ಗೈಸ್ ಗೈಸ್ ಗೈಸ್, ಧಾವಡ್ದ ಬಡ ಅರ್ಧ ಕಡೆ ಸ್ವಲ್ಪ ಸಾಮಾನುಗಳೆಲ್ಲ ಕ್ಲೀನ್ ಆಯಿತು. ಸ್ವಲ್ಪನೇ, ಜಾಸ್ತಿ ಇಲ್ಲ. ಇನ್ನೂ ಸ್ವಲ್ಪ ಇನ್ನೂ ಭಾಳ ಮ್ಯಾನೇಜ್, ಇನ್ನೂ ಭಾಳ ಭಾಳ ಇಡಬೇಕು. ಆ್ಯಂಡ್ ಕಿಚನ್ದಾಗ ಇಲ್ಲಿ ಬಿಗ್ ಬಾಸ್ ನೋಡ್ತಾ ಅಡುಗೆ ಮಾಡ್ತಾ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲೆಲ್ಲ ನೋಡ್ರಿ, ಎಲ್ಲ ಆಲ್ರೆಡಿ ಅರ್ಧಕ್ಕರ್ಧ ಇಟ್ಟಿನಿ, ಬಟ್ ಇನ್ನೂ ಸಿಕ್ಕಾಪಟ್ಟದ. ಇಲ್ಲಿ ಬೆಡ್ರೂಮ್ ಆಯಿತು, ಇನ್ನೂ ಬೇರೆ ಬೇರೆ ಅದಾವ ಸಾಮಾನುಗಳು ಸಿಕ್ಕಾಪಟ್ಟೆ ಅದಾವ. ಆ್ಯಂಡ್ ಕಂಪ್ಯೂಟರ್ ವರ್ಕಿನ ಸಾಮಾನು ಆಯಿತು, ಸಿಕ್ಕಾಪಟ್ಟೆ ಸಾಮಾನುಗಳು ಅದಾವ, ಅವೆಲ್ಲ ಇಡಬೇಕು. ಸ್ವಲ್ಪ ಟೈಮ್ ಆಗುತ್ತೆ ನನಗೆ ಗೊತ್ತದ. ಅದ್ರ ಸಲುವಾಗಿ ಐತಲ್ಲ ಸ್ಲೋಲಿ ಸ್ಲೋಲಿ ಕೆಲಸ ಮಾಡತ್ತೀನಿ. ಇವಾಗ 10 ಗಂಟೆ ಮೇಲೆ ಆಗ್ಯದ, ಇನ್ನೂ ಅಡುಗೆ ಮಾಡಿಲ್ಲ ನಾನು. ಅಡುಗೆ ಮಾಡ್ಕೊತ ಬಿಗ್ ಬಾಸ್ ನೋಡ್ಕೊತ ಎಲ್ಲ ಕೆಲಸ ಮಾಡಕತ್ತೀನಿ. ಮನೆ ಪಟ ಪಟ ಎಲ್ಲ ಕೆಲಸ ಮಾಡ್ಕೊತು ಅಡುಗೆ ಮಾಡೋದ ಮಿಕ್ಕ ಜಾಸ್ತಿ ನಿಜ ಹೇಳ್ಬೇಕು. ಗೈಸ್, ಫೈನಲಿ ಊಟ ಅಂತೂ ಸ್ವಲ್ಪ ಸೆಟ್ ಮಾಡಿದೆ ಮಸ್ತ್. ಒಂದಿಷ್ಟು ಏನೋ ಅದು ಒಂದಿಷ್ಟು ಏನೇನೋ ಮಾಡ್ಕೊಳಕ್ಕೆ ಹೋಗಿದ್ದು ಏನೇನು ಆಯ್ತದ ನಿಜ ಹೇಳ್ಬೇಕಂದ್ರೆ.
ಆಲೂಗಡ್ಡೆ ಪಲ್ಯ ಸ್ವಲ್ಪ ಏನೋ ಬೇರೆ ಥರ ಮಾಡ್ಲಕ್ಕೆ ಹೋದೆ, ಅದು ಬೇರೆ ಥರನೇ ಆಗ್ಬಿಟ್ಟದ. ಫುಲ್ಲು ಕೈ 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 ಆಗ್ಯದ. ಅದ್ರ ಜೊತೆ ಒಟ್ಟು ರೈಸ್ ಮಾಡ್ಕೊಂಡಿದ್ದೆ. ಸ್ವಲ್ಪ ತಿಂದು ಸ್ವಲ್ಪ ಅಷ್ಟೇ ಉಳ್ಸೀನಿ. ಯಾಕಪ್ಪ ಅಂದ್ರೆ ಫುಲ್ಲು ಕೈ ಕೈ ಆಗಿತ್ತದ, ಅಂದ್ರೆ ವಿಸ ವಿಸ ಆಗಿತ್ತು. ಅದ್ರ ಸಲಿಂದ ಅರ್ಧಂಬರ್ಧ ತಿನ್ನಂಗಾಯ್ತು. ಆ್ಯಂಡ ಮನೆ ಕೂಡ ಅರ್ಧಂಬರ್ಧನೇ ರೆಡಿ ಮಾಡೀನಿ, ನೋಡ್ಬೋದು ನೀವು. ಅರ್ಧ ಅಂದರೆ ಇಲ್ಲಿ ಅರ್ಧ ಇನ್ನೂ ಸಾಮಾನಿದ್ದು, ಅರ್ಧ ಸಾಮಾನುಗಳು ಹೋಗ್ಯಾವ, ಇನ್ನೂ ಅರ್ಧ ಸಾಮಾನುಗಳು ಅದಾವ. ಅಂದ್ರೆ ಬಟ್ಟೆ ಸಾಮಾನುಗಳು ಅಷ್ಟು ಉಳ್ದಾವ. ಈಗ ಇಷ್ಟೆಲ್ಲ ಬಟ್ಟೆಗಳು ಅದಾವ, ಒಂದೆರಡು ಇನ್ನೊಂದು ಚೀಲ ಒಳಗದ, ಮೂರು ಚೀಲಗಳು ಬಟ್ಟೆ ಅದಾವ. ಅವು ಬಟ್ಟೆಗಳು ಅದಾವಲ್ಲ, ನಾನು ರೆಡಿ ಮಾಡ್ಬೇಕು ಇನ್ನು. ಅಂದರೆ ಎಲ್ಲ ಚೆಂದಾಗಿ ಜೋಡಿಸಿ ಇಡಬೇಕು. ಆ್ಯಂಡ್ ಇನ್ನೊಂದು ಅಲ್ಮಾರಿ ತರ್ಬೇಕು ಅನ್ಕೊಂಡೀನಿ. ಯಾಕಂದ್ರೆ ಸ್ವಲ್ಪ ದೊಡ್ಡ ಮನೆಗೆ ಬಂದಿನಿ ಈಗ, ಸ್ವಲ್ಪ ಒಂದು ಅಲ್ಮಾರಿ ಇರಬೇಕು. ಆ್ಯಂಡ್ ಇನ್ನೊಂದು ಫ್ಯಾನ್ ತರಬೇಕು ಮನೆಗೆ. ಅದು ರೂಮ್ ಒಳಗೆ ಫ್ಯಾನ್ ಇಲ್ಲ. ಸ್ಟ್ಯಾಂಡ್ ಫ್ಯಾನ್ ತರಲೋ ಏನು ಸೀಲಿಂಗ್ ಫ್ಯಾನ್ ತರಲೋ ಒಂದು ತಿಳಿಲಿಲ್ಲ. ಸೀಲಿಂಗ್ ಫ್ಯಾನ್ ಬ್ಯಾಡ ಅನ್ಸಾಕತ್ತದ. ಯಾಕಪ್ಪ ಅಂದ್ರೆ ನನಗೆ ಯಾಕೋ ಬ್ಯಾಡ ಅನ್ಸಾಕತ್ತದ. ಯಾಕಂದ್ರೆ ಮತ್ತೆ ಈ ಮನೆ ಇದೆಲ್ಲ ಖಾಲಿ ಮಾಡ್ಕೊಂಡು ಬೇರೆ ಕಡೆ ಹೊಂಟಂದ್ರೆ ಮತ್ತೆ ಫ್ಯಾನ್ ಕಿತ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಅದಕ್ಕಿಂತ ಒಂದು ಸ್ಟ್ಯಾಂಡ್ ಫ್ಯಾನ್ ತಂದ್ರೆ ನನ್ನ ಬಳಿ ಇರ್ತದೆ, ಎಲ್ಲಿ ಬೇಕಾದ್ರೆ ಅಲ್ಲಿ ಕ್ಯಾರಿ ಮಾಡ್ಬೋದು. ಅದರ ಅನ್ಕೊಂಡೀನಿ, ಏನಾಗುತ್ತೆ ನೋಡುವ ಗೈಸ್, ನನಗಂತೂ ಗೊತ್ತಿಲ್ಲ. Let's go. ನಾಳೆಯಿಂದ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಇವತ್ತು 1ನೇ ತಾರೀಕನ ವಿಡಿಯೋ ಯಾವಾಗ ಹಾಕ್ತೀನಿ ನಾನು ಗೊತ್ತಿಲ್ಲ. 1ನೇ ತಾರೀಕು ವಿಡಿಯೋ ಮಾಡಿದ್ದು, ಸ್ವಲ್ಪ ಒಂದು 2 ದಿನ ಗ್ಯಾಪ್ ಆಗ್ಬೋದು. ಅಂದರೆ ಹಿಂದೆ ಮುಂದೆ ವೈಫೈ ಇರಲಿಲ್ಲಲ್ಲ, ಅದ್ರ ಸಲುವಾಗಿ ಒಂದೇನು ವಿಡಿಯೋಗಳು ಅದಾವ ಇನ್ನು ಪೆಂಡಿಂಗ್ ಅದಾವ. ಪೆಂಡಿಂಗ್ ವಿಡಿಯೋಗಳು ಬರ್ತಾವೆ, ಒಂದು ಆಗಿನ ಬರ್ತಾವೆ. ನಾಳೆ 2ನೇ ತಾರೀಕು ನಮ್ಮ ಮೆಡಿಕಲ್ ಫೀಲ್ಡ್ ಅಂದ್ರೆ ಪ್ಯಾರಾಮೆಡಿಕಲ್ ಎಕ್ಸಾಮ್ ಅದಾವ. ಎಲ್ಲರೂ ಎಕ್ಸಾಮ್ ಚೆಂದ ಬರ್ರಿ, all the best all. Okay guys, ನಂದು ನಾಳೆ ಎಕ್ಸಾಮ್ ಇಲ್ಲ, ನಮ್ಮ ಮುಂದದ ಎಕ್ಸಾಮ್, ಇನ್ನೊಂದು 2 ದಿನ ಬಿಟ್ಟದ ಎಕ್ಸಾಮ್. ಅವತ್ತಿನ ದಿನ ಒಂದು ಎಕ್ಸಾಮ್ ಬರೆದು ಬಂದು ಬಿಟ್ಟು ಮತ್ತೇನು ಕೆಲಸ ಇಲ್ಲ. ನಾಳೆ ಒಂದಿಷ್ಟು ವರ್ಕ್ನದ, ನಾಳೆ ನಾಳೆ ವಿಡಿಯೋದಾಗ ನೋಡತ್ತಿರಂತ. ಓಕೆ ಗೈಸ್, ಇವತ್ತಿನ ವಿಡಿಯೋ ಭಾಳ ಭಾಳ ಸಣ್ಣದಾಗಿರ್ಬೋದು ನನ್ನ ಅನಿಸಿ ಮಟ್ಟಿಗೆ. ಯಾಕಪ್ಪ ಅಂದ್ರೆ ನನಗೆ ಗೊತ್ತು ಸಣ್ಣದಾಗ್ಯದ ಅಂತ ಹೇಳಿದ್ರೆ ಅದಕ್ಕೆ. ಆ್ಯಂಡ್ ಇನ್ನೂ ಈ ಒಂದಿಷ್ಟು ಫೋಟೋಗಳು ಸಿಗಾಕ್ಬೇಕಂತ ಮಾಡೋಣ. ಗಿಫ್ಟ್ ಕೊಟ್ಟಿದ್ದ ಫೋಟೋಗಳು, ಇದು ಒಂದು ಫೋಟೋ, ಮತ್ತು ಅಲ್ಲಿ ಒಂದು ಫೋಟೋ ಐತಿ. ಎಲ್ಲ ಸಿಗಿ ಹಾಕ್ಬೇಕು, ಅಂದರೆ ಎಲ್ಲಾದರೂ ನೇತಾಕ್ಬೇಕಂತ ಅನ್ಕೊಳತ್ತೀನಿ. ಬಟ್ ಈ ಮನಿಗಳಿಗೆ ಮಳೆ ಹೊಡೆದ ಮತ್ತೆ ವಾಪಸ್ ಸ್ವಚ್ಛ ಬೀಳ್ತಾನೆ, ಅದೇ ಅಂಜಿಕೆ. ಸೊ ಮಳೆ ಹೊಡಿತೀವಿ, ಮತ್ತು ವಾಪಸ್ ಏನರ ಹಂಗಾಯ್ತು ಹಿಂಗಾಯ್ತು ಅನ್ನೋದು ಅದು ನಮ್ಗೆ ಸೆಟ್ ಆಗಲ್ಲ. ಮಳೆ ಹೊಡ್ಯಕ್ಕೆ ಅದ್ರ ಸಲ ಇಲ್ಲಿವರೆಗೂ ಮಳೆ ಹೊಡೆದಿಲ್ಲ ಇಲ್ಲಿ. ನೋಡುವ, ಏನಾದರೂ ಒಂದು ಡ್ರಿಲ್ ಮಷಿನ್ ಸಿಗ್ತಂದ್ರೆ ಡ್ರಿಲ್ ಮಷಿನ್ ತಂದ್ಕರೆ ಒಂದಿಷ್ಟು ಹೊಡೆದು ಹಾಕಮಂತ. ಯಾಕಪ್ಪ ಅಂದ್ರೆ ಫೋಟೋಗಳು ಕೊಟ್ಟ ಏನಿಲ್ಲ ಅಂದ್ರೆ ಆಗಸ್ಟ್ ಒಳಗೆ ಕೊಟ್ರೆ ಈಗೇನೋ ಒಂದು 2-3 ತಿಂಗಳಾಗಿರ್ಬೋದು ಅಷ್ಟೇ ಬಿದ್ದ, ಅಷ್ಟೇ ತೆಗೆದಿಟ್ಟು ನಾವು ಎಲ್ಲಿ ಬಿದ್ದಿಲ್ಲ, ತೆಗೆದು ಮೇಲೆ ಇಟ್ಟಿದ್ದೆ ನಾನು ಇಷ್ಟು ದಿನ ಆದರೂ. ಇವಾಗ ಅಷ್ಟೇ ಇಡ್ಲಕ್ಕೆ ನನಗಂತೂ ಯಾಕೋ ಮನ್ಸು ಬರ್ತಾಯಿಲ್ಲ. ಸೊ ಅದನ್ನೈತಲ್ಲ, ಆದಷ್ಟು ಬೇಗ ಮನೇಲಿ ಎಲ್ಲಾದರೂ ಅಲ್ಲಿ ಒಂದು ಫೋಟೋ ಆ್ಯಂಡ್ ಈ ಸೈಡ್ ಇಲ್ಲೊಂದು ಫೋಟೋ ಹಾಕಬೇಕಂತ ನಾನು ಅನ್ಕೊಂಡಿನಿ. ಇಲ್ಲಾಂದ್ರೆ ಯಾಕೆ ನಿಮ್ಗೆ ತೋರಿಸ್ತೀನಿ ತಗೋ, ನಿಮ್ಗೆ ಏನಂತಾರೆ ಹೌಸ್ ಟೂರ್ ಮಾಡ್ತೀನಿ ಚೆಂದಾಗೆ, ಮನೆಯೆಲ್ಲ ಭಾಳ ಚಂದ ರೆಡಿ ಮಾಡ್ತೀನಿ. ಅಂದರೆ ಚೆನ್ನಾಗಿ ಮಟೀರಿಯಲ್ಸ್ ತರಿಸ್ಬೇಕಂತ ಅನ್ಕೊಂಡೀನಿ, ಅಂದ್ರೆ ಮನೆ ಡೆಕೋರೇಷನ್ಗೆ. ಅವು ಬಂದು ಎಲ್ಲ ಜೋಡಿಸ್ದೆ ಎಲ್ಲ ಕರೆಕ್ಟ್ ಮಾಡಿದೆ ಅಂದ್ರೆ ಹೋಮ್ ಟೂರ್ ಮಾಡ್ತೀನಿ ನಿಮ್ಗೆ.
ಮಾಡ್ತೀನಿ. ಓಕೆ, ಬನ್ನಿ, ಏನು ಮಾತಾಡೋಕ್ಕಾಗಲ್ಲ ಅಷ್ಟೇ, ಮತ್ತೇನಿಲ್ಲ. ಈ ಕಡೆ ಹೋಗೋದಾಗಿಲ್ಲ, ಸ್ವಲ್ಪ ಮನೇದೆಲ್ಲ ಇದು ಕೆಲಸ ಅಂತ ಇಲ್ಲಿ ತಿರುಗಾಡೋದಾಗಲ್ಲ ನನಗೆ ಅಷ್ಟೇ ಗೈಸ್. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಎಲ್ಲರೂ ವಿಡಿಯೋ ಇಷ್ಟ ಅನ್ಕೋತೀನಿ. ಇಷ್ಟ ಆದ ಲೈಕ್, ಶೇರ್, subscribe ಮಾಡಿರಿ. ಫ್ರೆಂಡ್ಸ್ ಫ್ಯಾಮಿಲಿ ಜೊತೆನೂ ಕೂಡ ಶೇರ್ ಮಾಡಿರಿ. Thanks for watching. ಮತ್ತೆ ನಾಳೆ ನೋಡಿ ಅಲ್ಲಿವರೆಗೂ ಲವ್ you all. Jai Hind, Jai Karnataka ಮಾತೆ. ಬಾಯ್ ಬಾಯ್.
ಅಷ್ಟೇ.